ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರು ಒಬ್ಬ ಸಾಮಾನ್ಯ ಮಾನವನು ಸಹಿತ ದೇವರನ್ನು ಕಾಣುವಂತಹ ಒಂದು ಸರಳವಾದಂಥ ಸುಲಭವಾದಂತಹ ಮಾರ್ಗವನ್ನು ತಮ್ಮ ಒಂದು ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಈ ಪದ್ಯ ಬಹಳಷ್ಟು ಯೋಗ ಸಾಧನೆಗಳ ಒಂದು ಸಂಕ್ಷಿಪ್ತ ಒಂದು ರೂಪದೊಳಗೆ ಈ ಪದ್ಯವನ್ನು ಬಹಳಷ್ಟು ಸುಂದರವಾಗಿ ಕನಕದಾಸರು ಬರೆದಿದ್ದಾರೆ. ಆ ಒಂದು ಪದ್ಯವನ್ನು ನಾವೀಗ ಯಥಾಮತಿಗೆ ತೋಚಿಸಿದಷ್ಟು ವಿವೇಚನೆ ಮಾಡೋಣ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲಿ ನಾನು ಕಂಡೆ ಸೃಷ್ಟಿಗೀಶನೇ ಶ್ರೀರಂಗಶಾಹಿ. ನಾನು ವೈಕುಂಠವನ್ನ ಬಹಳ ದೂರ ಐತಿ, ನಮಗ ಕಾಣಲಿಕ್ಕೆ ಅಸಾಧ್ಯ, ಹೋಗಲಿಕ್ಕೆ ಅಸಾಧ್ಯ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರ ಅದು ನಮ್ಮ ಹತ್ರನ ಐತಿ, ನಮ್ಮ ಬಹಳಷ್ಟು ಸಮೀಪದೊಳಗೆ ಐತಿ ಅನ್ನೋದು ನನಗೆ ಇವತ್ತು ಗೊತ್ತಾತು. ಎಷ್ಟು ದೂರ ಅಂತ ಹೇಳಿ ತಿಳ್ಕೊಂಡಿದ್ನಲ್ಲ, ಅದು ದೂರ ಇಲ್ಲ. ದೃಷ್ಟಿಯಿಂದಲೇ ನಾನು ಕಂಡೆ, ನನ್ನ ಕಣ್ಣು ದೃಷ್ಟಿಗಿನ ಕಾಣುವಷ್ಟು ಸಮೀಪದೊಳಗ ಐತಿ. ಅದು ಅಲ್ಲಿ ಯಾರಿರ್ತಾರಂತಂದ್ರ ಸೃಷ್ಟಿಗೀಶನೇ ಶ್ರೀ ರಂಗಶಾಯಿ. ಈ ಸಕಲ ಸೃಷ್ಟಿಗೆ ಒಡೆಯನಾಗಿರ್ತಕ್ಕಂಥ ಆ ರಂಗಶಾಹಿಯ ರೂಪದೊಳಗಿರ್ತಕ್ಕಂಥ ಆ ವಿಷ್ಣು ಪರಮಾತ್ಮ ವಾಸ ಮಾಡ್ತಕ್ಕಂಥ ವೈಕುಂಠ ನನ್ನ ಕಣ್ಣು ಎದುರಿಗಿನ ಐತಿ ಅಂತಕ್ಕಂಥದ್ದು. ಹಂಗಾದ್ರೆ ಮುಂದೆ ಪ್ರಶ್ನೆ ಮಾಡಿ ಉತ್ತರವನ್ನು ಹೇಳ್ಕೊಂತ ಹೋಗ್ತಾರ. ಇಷ್ಟು ಕಣ್ಣಿಗೆ ಮುಂದಿರ್ತಕ್ಕಂಥ ಈ ವೈಕುಂಠ ನಮಗೆ ಕಾಣಬೇಕು ಅಂದ್ರೆ ನಮ್ಮ ಕಣ್ಣುಗಳು ಹೆಂಗಿರ್ಬೇಕು, ನಾವು ಏನು ಸಾಧನೆಯನ್ನ ಮಾಡ್ಬೇಕಂತಕ್ಕಂಥದ್ದನ್ನ ತಮ್ಮ ಒಂದು ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಎಂಟು ಏಳನು ಕಳೆದುದರಿಂದೆ, ಬಂಟರೈವರ ತುಳಿದುದರಿಂದೆ, ತುಂಟಕನೊಬ್ಬನ ತರೆದುದರಿಂದೆ ಬಂಟನಾಗಿ ಬಂದನೋ ರಂಗಶಾಹಿ ಅಂತ. ಈ ವೈಕುಂಠ ನಮ್ಮ ಕಣ್ಣೆದುರಿಗೆ ಕಾಣಬೇಕಂತಂದ್ರ 8 ಮದಗಳನ್ನ ಕಳಿಬೇಕು ಅಂತಕ್ಕಂಥದ್ದು. ಅಷ್ಟ ಮದಗಳು ಅಂತ ಕರಿತೀವಿ. ಕುಲ, ಛಲ, ಧನ, ರೂಪ, ಯೌವನ, ರಾಜ್ಯ, ವಿದ್ಯಾ, ತಪೋ ಅಂತಕ್ಕಂಥ ಈ 8 ಮದಗಳನ್ನ ಕಳಿಬೇಕು ಅಂತಕ್ಕಂಥದ್ದು. ಸಪ್ತ ವ್ಯಸನಗಳನ್ನ ದೂರ ಮಾಡ್ಬೇಕಂತ. 7 ಥರದ ಚಟಗಳಿರ್ತಾವ. ಆ ಒಂದು ಕಾಮದ ಒಂದು ವಾಸನೆಯಾಗಿರ್ಬೋದು, ಭೋಗದ ವಾಸನೆಯಾಗಿರ್ಬೋದು, ರಾಜ್ಯದ ಒಂದು ವಾಸನೆಯಾಗಿರ್ಬೋದು, ಈ ಎಲ್ಲ ಸಪ್ತ ಆ ಒಂದು ವ್ಯಸನಗಳನ್ನ ದೂತ್ಯವಾಗಿರ್ಬೋದು, ಆಮೇಲೆ ಆ ಒಂದು ಹೆಂಡವನ್ನ ಸೇವನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲವೂ ಸಹಿತ ಸಪ್ತ ವ್ಯಸನಗಳೊಳಗ ಬರ್ತಕ್ಕಂಥವು. ಇವೆಲ್ಲಗಳನ್ನ ಯಾವತ್ತು ನಾವು ಬಿಟ್ನಲ್ಲ ಅವತ್ತ ನನಗ ಏನಾಯ್ತು ಅಂದ್ರ ಆ ವೈಕುಂಠ ಕಣ್ಣೆದುರಿಗೆ ಕಾಣ್ತು. ಬಂಟರೈವರ ತುಳಿದುದರಿಂದೆ, ಯಾವ ದಿವಸ ನಾನು ಆ ಪಂಚೇಂದ್ರಿಯಗಳ ಒಂದು ಅಧೀನಕ್ಕೆ ಸಿಕ್ಕು ನನ್ನ ಮನಸ್ಸು ಹೊಯ್ದಾಡ್ತಿತ್ತಲ್ಲ, ಯಾವತ್ತ ಪಂಚೇಂದ್ರಿಯಗಳ ಚಲ್ಲಾಟವನ್ನ ಕಾಲೊಳಗೆ ಹಾಕಿ ತುಳಿದ್ನಲ್ಲ ಅವತ್ತ ನನ್ನ ಮುಂದ, ನನ್ನ ಕಣ್ಣಿನ ಮುಂದೆ ವೈಕುಂಠ ಕಾಣ್ತು ಅಂತಕ್ಕಂಥದ್ದು. ತುಂಟನೊಬ್ಬನ ತರೆದುದರಿಂದ, ಈ ಅಷ್ಟಮದಿಗಳಿಗೆ, ಸಪ್ತ ವ್ಯಸನಗಳಿಗೆ, ಪಂಚೇಂದ್ರಿಯಗಳ ಹಾರಾಟಕ್ಕೆ ಮೂಲ ಒಬ್ಬ ಸೂತ್ರಧಾರದನ. ಅವ ಯಾರು ಅಂತಂದ್ರ ಮಹಾ ಕೇಡನ್ನು ಉಂಟು ಮಾಡಿರ್ತಕ್ಕಂಥ, ಕೇಡನ್ನು ಉಂಟು ಮಾಡ್ತಕ್ಕಂತಹ ರೂಪದೊಳಗಿರ್ತಕ್ಕಂಥದ್ದು ಯಾವುದು ಅಂತಂದ್ರ ಮನಸ್ಸು ಅಂತ ಹೇಳಿ ಕರೀತಾರ. ಆ ಮನಸ್ಸು ಅಂತಕ್ಕಂತಹ ಮಹಾ ಆ ಒಂದು ಕಳ್ಳನನ್ನ ನಾನು ತರಿದು, ತರಿದು ಅಂದ್ರೆ ಕೊಂದು ನಾನು ಏನು ಮಾಡಿದೆ ಅಂದ್ರೆ, ಯಾವಾಗ ನಾನು ಮನಸ್ಸು ಅಂತಕ್ಕಂಥದ್ದನ್ನ ಕೊಂದಿನೆಲ್ಲ, ಕೊಂದು ಬಿಟ್ಟೆನಲ್ಲ, ಅವಾಗ ಯಾರು ಬಂದ್ರಪ್ಪ ಅಂದ್ರೆ ಬಂಟನಾಗಿ ಬಂದನೋ ರಂಗಶಾಹಿ ಅಂತಕ್ಕಂಥದ್ದನ್ನ ಬರೀತಾರೆ. ಅದಕ್ಕೆ ಅಷ್ಟಮದಗಳು, ಸಪ್ತ ವ್ಯಸನಗಳು, ಪಂಚೇಂದ್ರಿಯಗಳ ಹಾರಾಟಗಳನ್ನ, ಆ ಮನಸ್ಸನ್ನ ತುಳಿದು ಆ ಮನಸ್ಸನ್ನ ನಾವು ಏನು ನಾಶ ಮಾಡಿದಾಗ ಮಾತ್ರ ನಮಗ ಪರಮಾತ್ಮನ ಒಲುಮೆ ಆಗ್ತತಿ ಅಂತಕ್ಕಂಥದ್ದನ್ನ ಈ ನುಡಿಯೊಳಗ ಹೆಂಗ ಸಾಧನೆ ಮಾಡಬೇಕು ಅಂತಕ್ಕಂಥದ್ದನ್ನ ಬರೆದ್ರು. ಮುಂದ ವನ ಉಪವನಗಳಿಂದ, ಘನ ಸರೋವರಗಳಿಂದ, ಕನಕ ಗೋಪುರಗಳಿಂದ ಘನ ಶೋಭಿತನೇ ರಂಗಶಾಹಿ. ಈ ವನ ಉಪವನಗಳು, ಘನ ಸರೋವರಗಳು, ಕನಕ ಗೋಪುರಗಳು ಇವೆಲ್ಲವನ್ನ ನಾವು ಎದರೊಳಗೆ ಬರ್ತಾವಂತಂದ್ರ ಕುಂಡಲಿ ಜಾಗೃತಿ ಮಾಡುವಂತಹ ಸಂದರ್ಭದೊಳಗ ಇವೆಲ್ಲವೂ ಸಹಿತ ಆ ಒಂದು ವಿಷಯದೊಳಗೆ ಬರುವಂತವಾಗ್ತವ. ಒಂದೊಂದೇ ಚಕ್ರಗಳನ್ನ ನಾವು ಭೇದಿಸ್ಕೊಂತ ಆ ಸಹಸ್ರಾರ ಚಕ್ರವನ್ನ ಏರುವಂತಹ ಸಂದರ್ಭದೊಳಗ ಈ ಉಪವನಗಳು, ಈ ನದಿ ಸರೋವರಗಳ ಶಬ್ದಗಳು ಇವೆಲ್ಲವೂ ಸಹಿತ ನಮಗ ಗೋಚರ ಆಗ್ತಾವ, ಕೇಳುವಂತವ ಆಗ್ತಾವ ಅಂತಕ್ಕಂಥದ್ದು. ಇದು ಒಂದು ಕುಂಡಲಿಯ ಜಾಗೃತಿಯನ್ನ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ನುಡಿ. ವಜ್ರ ವೈಡೂರ್ಯದ ತೊಲೆಗಳ ಕಂಡೆ, ಪ್ರಜ್ವಲಿಪ ಮಹಾದ್ವಾರವ ಕಂಡೆ, ನಿರ್ಜರಾದಿ ಮುನಿಗಳ ಕಂಡೆ, ದುರ್ಜನಾಂತಕನ ಕಂಡೆ ಶ್ರೀ ರಂಗಶಾಯಿ. ಅದಕ್ಕ ಅಂತ ಪರಮಾತ್ಮನ ವೈಕುಂಠದೊಳಗೆ ಏನೇನದಾವ ಅಂದ್ರ ವಜ್ರದಷ್ಟು ಕಠಿಣವಾಗಿರ್ತಕ್ಕಂಥ ವೈಡೂರ್ಯದ ತೊಲೆಗಳು ಅಂದ್ರ ಆ ಎಲ್ಲ ನವರತ್ನ ಮಣಿಗಳಿಂದ ಶೋಭಿಸ್ತಕ್ಕಂಥ ಆ ಒಂದು ವೈಕುಂಠವನ್ನ ನಾನು ಕಂಡೆ. ಪ್ರಜ್ವಲಿಪ ಮಹಾದ್ವಾರವ ಕೊಂಡೆ. ಆ ದ್ವಾರ ಅಂತಂದ್ರ ನಾವು ಪ್ರವೇಶ ಮಾಡ್ತಕ್ಕಂಥ ಮನೆಯ ಬಾಗಿಲು ಅಂತ ಕರಿತೀವಲ್ಲ, ಆ ವಿಷ್ಣು ಪರಮಾತ್ಮನ ಆ ದ್ವಾರ ಪಳಪಳನೆ ಸಾವಿರಾರು ಸೂರ್ಯರ ಬೆಳಕನ್ನ ಹೆಂಗ್ ಹೊಂದಿರ್ತತಲ್ಲ ಹಂಗ ಆ ಒಂದು ಮಹಾದ್ವಾರ ಪ್ರಜ್ವಲಿಸ್ತಾ ಇತ್ತು. ನಿರ್ಜರಾದಿ ಮುನಿಗಳ ಕಂಡೆ, ಮುಪ್ಪೇ ಆಗದೆ ಇರತಕ್ಕಂತಹ ಸಾವಿರಾರು ಋಷಿಗಳನ್ನ ಮುನಿಗಳನ್ನ ಕಂಡೆ, ದುರ್ಜನಾಂತಕನ ಕಂಡೆ ಶ್ರೀ ರಂಗಶಾಯಿ. ಇವರೆಲ್ಲರ ನಡುವೆ ಯಾರಿದ್ದ ಅಂತಂದ್ರ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಆ ಒಂದು ವೈಕುಂಠದೊಳಗಿದ್ದ. ರಂಬೆ ಊರ್ವಶಿಯ ಮೇಳವ ಕಂಡೆ, ತುಂಬರ ಮುನಿ ನಾರದರ ಕಂಡೆ, ಅಂಬುಜೋದ್ಭವನ ರುದ್ರರ ಕಂಡೆ, ಶಂಬರಾರಿ ಪಿತನ ರಂಗಶಾಯಿ. ಆದ್ರೆ ಮತ್ತೆ ಯಾರ್ಯಾರಿದ್ರು ಅಂತಂದ್ರ ರಂಬೆ, ಊರ್ವಶಿ, ಮೇನಕೆಯರ ಒಂದು ದಂಡನ್ನ ಕಂಡೆ, ನೃತ್ಯಗಾರ್ತಿಯರು. ತುಂಬರು ಮುನಿ ನಾರದರ ಕಂಡೆ. ತುಂಬರು ಅಂತಂದ್ರ ಗಾಯನವನ್ನ ಮಾಡಲಿಕ್ಕೆ ಬಹಳಷ್ಟು ಪ್ರಸಿದ್ಧರಾಗಿರ್ತಕ್ಕಂತಹ ಗಂಧರ್ವರು. ತುಂಬರು ಮುನಿಗಳು ನಾರದರ ಕಂಡೆ, ಅಂಬುಜೋದ್ಭವನ ರುದ್ರರ ಕಂಡೆ. ಅದ ಒಂದು ವೈಕುಂಠದೊಳಗ ಆ ಬ್ರಹ್ಮನನ್ನ ಕಂಡೆ, ಪರಮಾತ್ಮನನ್ನ ಕಂಡೆ, ಇವೆಲ್ಲರ ನಡುವೆ ಆ ವಿಷ್ಣು ಪರಮಾತ್ಮನನ್ನು ಸಹಿತ ಕಂಡೆ ಅಂತಕ್ಕಂಥದ್ದು. ನಾಗಶಯನನ ಮೂರ್ತಿ ಕಂಡೆ, ಭೋಗಿ ಭೂಷಣ ಶಿವನನ್ನು ಕಂಡೆ, ಭಾಗವತರ ಸಮ್ಮೇಳನ ಕಂಡೆ, ಕಾಗಿನೆಲೆಯಾದಿ ಕೇಶವ ರಂಗಶಾಯಿ. ಆ ಪರಮಾತ್ಮ ಎದರ ಮೇಲೆ ಮಲಗಿದಾನ ಅಂತಂದ್ರ ಆ ನಾಗಶಯನನ ಮೇಲೆ ಆ ಒಂದು ಹಾವನ್ನೇ ಒಂದು ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡು ಮಲಗಿರ್ತಕ್ಕಂಥ ಮೂರ್ತಿಯನ್ನ ಕಂಡೆ. ಭೋಗಿ ಭೂಷಣ ಶಿವನನ್ನು ಕಂಡೆ. ಅವನ ಪಕ್ಕದೊಳಗ ಅಲ್ಲಿ ಯಾರು ಇದ್ರಪ್ಪ ಅಂದ್ರ ಜಗದೊಡೆಯನಾಗಿರ್ತಕ್ಕಂಥ ಕೈಲಾಸದ ವಾಸನಾಗಿರ್ತಕ್ಕಂಥ ಪರಮಾತ್ಮನು ಸಹಿತ ಇದ್ದ. ಇದರ ಜೊತೆಗೆ ಭಾಗವತರ ಸಮ್ಮೇಳನವ ಕಂಡೆ. ಆ ಸದಾವಕಾಲ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಇರ್ತಕ್ಕಂಥ ಅತ್ಯಂತ ಪರಮಶ್ರೇಷ್ಠರಾಗಿರ್ತಕ್ಕಂಥ ಪರಮಾತ್ಮನ ಚರಣದಲ್ಲಿಯೇ ತಮ್ಮ ತನುಮನ ಧನವನ್ನು ಅರ್ಪಣೆ ಮಾಡಿರ್ತಕ್ಕಂಥ ಭಾಗವತರ ದಂಡನ್ನ ನಾನು ಕಂಡೆ ಅಂತಕ್ಕಂಥದ್ದು. ಇಷ್ಟೆಲ್ಲವನ್ನ ನಾ ಯಾರೊಳಗ ಕಂಡೆ ಅಂತಂದ್ರೆ ಕಾಗಿನೆಲೆ ಆದಿಕೇಶವನ ರಂಗಶಾಯಿ ಒಳಗ ನಾನು ಇಷ್ಟೆಲ್ಲವನ್ನ ಕಂಡೆ ಅಂತಕ್ಕಂಥದ್ದನ್ನ ಬರೀತಾರ. ಆದ್ದರಿಂದ ಈ ಒಂದು ಪದ್ಯ ಸಾಧಕರಿಗೆ ಒಂದು ಮಾರ್ಗದರ್ಶಿಯ ರೂಪದೊಳಗ ಐತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.